ಹೌದು.
ಸೂರ್ಯಕೋಟಿಯ ಸಮಪ್ರಭ.
ಹೌದ್ರಿಪ್ಪ.
ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯಸು ಸರ್ವದಾ ಸರ್ವ ಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದಾ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು ಹೌದು.
ಪ್ರಥಮದೊಳಗ ಬಂದು
ಪ್ರಥಮದೊಳಗ ಬಂದು
ಯಾವ ನಮ್ಮ ಆರಾಧ್ಯ ದೇವನಾಗಿರತಕ್ಕಂಥ
ಯಾರ್ರಿಪ್ಪ?
ಶಿಷ್ಯನ ಭಕ್ತಿಗೆ ಒಲಿತು ಕೈಲಾಸದಿಂದ ಧರೆಗಿಳಿದು ಬಂದಿರತಕ್ಕಂಥ
ಹೌದು ಹೌದು.
ಸುವರ್ಣ ಕರ್ನಾಟಕ ಪೈಕಿ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಹೌದು.
ಮಕಣಾಪುರ ಗ್ರಾಮದಲ್ಲಿ ಎಂಬಗೆ ವಾಸನ್ನ ಮಾಡಿರ್ತಕ್ಕಂಥ ಗುರು ಸೋಮಲಿಂಗೇಶ್ವರಗ ವಡ್ಡಿ ಒಲಗ ಶಿವಸ್ಥಾನದಲ್ಲಿ ಆಹ್ವಾನಿಸಿಕೊಂಡು
ಹಾ ಹಾ. ಹೌದು.
ಆತನ ಪರಮ ಶಿಷ್ಯನಾಗಿರತಕ್ಕಂಥ
ಅವ್ರು ಯಾರಪ್ಪ?
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹೋಗಿ
ಹೌದು.
ಕಲ್ಲಿನ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆನ ಹಾಕಿ ಹಗ್ಗ ಕೋಲ ಇಲ್ಲದೆ ಅಂತರ್ಲ ಕಂಬಳೆ ಡೇರೆ ಹೊಡೆದ ತಪ್ಪವನ್ನು ಗೈದಿರತಕ್ಕಂಥ
ಹೌದು ಹೌದು.
ಸತ್ಯಕ್ಕೆ ಸಾಯಾಗಿ ಅಸತ್ಯಕ್ಕೆ ಮಾಯಾಗಿ ದುಷ್ಟರಿಗೆ ದೂರಾಗಿ ನಂಬಿದ ಭಕ್ತರ ಮನೆ ಒಳಗ ಬೆಳದಿಂಗಳ ತೋರಿರ್ತಕ್ಕಂಥ ನನ್ನಪ್ಪ ಗುಡ್ಡದ ಅಮೋಘ ಸಿದ್ಧ ಮುತ್ತಿನ ಪದಕ್ಕೆ ಅನಂತ ಕೋಟಿ ದಂಡವತ್ತ ಪ್ರಣಾಮಗಳನ್ನು ಹಾಕುತ್ತಾ
ಹೌದಾ. ಹಾಕುತ್ತಾ ಹಾಕುತ್ತಾ
ಅಮೋಘ ಸಿದ್ಧ ಮುತ್ತಿನ ಪುಣ್ಯದ ಮಗನಾಗಿರತಕ್ಕಂಥ
ಅವ್ರು ಯಾರಪ್ಪ?
ನಾತೆ ಪೋತೆ ಗ್ರಾಮದ ಜಬಗೊಂಡ ಕನಬೈ ಪುಣ್ಯ ಗರ್ಭದೊಳಗ ಗೊಳಗೆ ಗೋವಿಂದಪುರದೊಳಗ ಜನಿಸಿ ಬಂದು
ಜನಿಸಿ ಬಂದು
ಮುಮ್ಮೆಟ್ಟಿ ಗುಡ್ಡದಲ್ಲಿ ಮುತ್ಯಾಮೋಘ ಸಿದ್ಧನ ಸೇವಾ ಮಾಡಿ ಗಂಗೆ ನಾಡಿಗೆ ಅರಸನಾಗಿ ಮೆರೆದಿರತಕ್ಕಂಥ ಅರಸ ಮಾಧುಲಿಂಗನ ಪವಿತ್ರ ಪದಕ್ಕ ಒಂದ ಸರಿ ವಂದಿಸಿ
ಹೌದು ಹೌದು. ವಂದಿಸಿ
ಅದರಂತೆ ಯಾವ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಿಸಿಕೊಂಡಿರ್ತಕ್ಕಂಥ ಜತ್ತ ತಾಲೂಕಿನ ಸಂಗಲಿಯ ಜಿಲ್ಲೆಯ ಸುಕ್ಷೇತ್ರ ಪುಣ್ಯಕ್ಷೇತ್ರ ಆಗಿರತಕ್ಕಂಥ ಉಮದಿ ಗ್ರಾಮದೊಳಗ ಇಂಬಗಿ ವಾಸನ ಮಾಡಿರ್ತಕ್ಕಂಥ ಮಲಕಾರ ಸಿದ್ಧ ಮುತ್ತಿನ ಪದಕ ಅನಂತ ಕೊಟ್ಟಿ ದಂಡವತ್ತ ಪ್ರಣಾಮಗಳನ್ನು ಹಾಕುತ್ತಾ
ಹೌದು ಹೌದು. ಹೌದಾ. ಹೌದು ಹೌದು. ಹಾಕುತ್ತಾ ಹಾಕುತ್ತಾ
ಅದೇ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡ ಮುಂದೆ ಎಡಕ್ಕ ಮಟ್ಟವನ್ನು ಕಟ್ಟಿ ಎಲ್ಲ ಅಮೋಘ ಸಿದ್ಧನ ಮ್ಯಾಳಿಗಳಿಗೆ ಗುರುವಾಗಿ ದಾರಿ ದೀಪನು ದಾರಿವನ್ನು ತೋರಿಸಿರತಕ್ಕಂಥ ಯಾವ ನನ್ನಪ್ಪ ಮನಿಮೆ ಮಧುವಣ ಮುತ್ತಿನ ಪಾದ ನಮ್ಮ ಮಸ್ತಕ ಮೇಲೆ ಇಟ್ಟಿಕೊಂಡು ಅದರಂತೆ ಯಾವ ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ ಆಗಿರತಕ್ಕಂತ ರಾಜಾಪುರ ಗ್ರಾಮದ ಆರಾಧ್ಯ ದೇವನಾಗಿರತಕ್ಕಂತ ಅಮೋಘ ಸಿದ್ಧವತ್ತಿನ ಪದಕ ಅನಂತ ಕೋಟಿ ದಂಡವತ್ತ ಪ್ರಣಾಮಗಳನ್ನು ಹಾಕುತ್ತಾ
ಕಟ್ಟೆ ಹೌದು ಹೌದ್ರಿಪ್ಪ. ಹೌದು. ಹಾ ಹಾ. ಹೌದು ಹೌದು. ಹಾ ಹಾ. ಹಾಕುತ್ತಾ ಹಾಕುತ್ತಾ ಏನಾಯ್ತ್ರಿಪ್ಪ?
ಅದಕ್ಕ ರಮೇಶ್ ಅಣ್ಣ, ಇವತ್ತಿನ ದಿವಸ ನಮ್ಮ ರಾಜಾಪುರ ಗ್ರಾಮದ ಒಂದು ಅಡವಿ ವಸ್ತಿ ಒಳಗ ತೋಟದಲ್ಲಿ ಕಾರ್ಯಕ್ರಮ.
ಹಾ ಹಾ.
ಅಣ್ಣಪ್ಪ ಕಾಕ ಪಂಡ್ರೋಳರು ಇವತ್ತಿನ ದಿವಸ ಆ ಭಗವಂತನ ಕರೆಸಿಕೊಂಡಾರ.
ಹೌದು.
ಈ ಪಂಡ್ರೋಳಿ ಮನಿತನದೊಳಗ ನನ್ನಪ್ಪ ಅಮೋಘ ಸಿದ್ಧ ಮುತ್ಯ,
ಲಕ್ಷ್ಮೀ ತಾಯಿ,
ಎಲ್ಲಮ್ಮ ತಾಯಿ, ಲಕ್ಷ್ಮೀ ತಾಯಿ, ಚುಣ್ಣಾದೇವಿ ಅಂತಕ್ಕಂಥ ಈ ಭಗವಂತನೇ ಕರ್ಕೊಂಡು ಆ ಹರಕೆಯನ್ನು ತಿರುಸುವ ಸಕಾರ ಇವತ್ತಿನ ದಿವಸ ಆ ಭಗವಂತನ ಮುಂದೆ ಸತ್ಯ ಸಿದ್ಧರ ಶಿವನುಡಿ ಹಚ್ಚುನಂತೇಳಿ ತಿಳ್ಕೊಂಡು ಸುಪ್ರಸಿದ್ಧ ಆಗಿರತಕ್ಕಂಥ ಎರಡು ವಡ್ಡಿ ಹೊಲ ಶಿವಸ್ಥಾನಗಳನ್ನು ಬರಮಾಡಿಕೊಂಡಾರ.
ಹಾ ಹಾ. ಹೌದು. ತಿಳ್ಕೊಂಡು ಹೌದು ಹೌದು.
ಎರಡೂ ಕಲಾ ಸಂಘಗಳು ಹೆಂಗ ಬರಮಾಡಿಕೊಂಡಾರ?
ಹೆಂಗ್ರಿಪ್ಪ?
ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ಹಾ ಹಾ.
ಗುಣಿಕಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಇದು ನಮ್ಮ ಸಂಘ, ಒಂದು ಅಭಿಷೇಕವನ್ನ ಕಲಾ ಸಂಘ.
ಹೌದು ಹೌದು.
ಇನ್ನು ಮುಧೋಳ ತಾಲೂಕಿನ ಬರ್ಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಿದರ ಸಂಘ.
ಹಾ ಹಾ. ಹೌದು ಹೌದು.
ಹಿಂಗ ಎರಡು ಕಲಾ ಸಂಘಗಳನ್ನು ಕೂಡಿಸ್ಯಾರ.
ಕುಡ್ಸ್ಯಾರಪ್ಪ ಕುಡ್ಸ್ಯಾರ.
ಎರಡು ಕಲಾ ಸಂಘಗಳನ್ನು ವಿನಂತಿ ಏನು ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರ ದೈವಕ
ಏನ್ ಕೇಳ್ಕೊಬೇಕತ್ತೀರಿ?
ದಿನನಿತ್ಯ ಎಡಬಿಡದೆ ಕಾರ್ಯಕ್ರಮ ನಡೆಯುವುದರಿಂದ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಾಗಲಿ, ಬಾರಿಸಾಡ್ತಿರ್ತಕ್ಕಂಥ ವಾದ್ಯದಲ್ಲಾಗಲಿ, ಬರೆದಿರ್ತಕ್ಕಂಥ ಒಂದು ಸಾಹಿತ್ಯದಲ್ಲಾಗಲಿ ಏನೋ ತಪ್ಪು ದೋಷ ಆತಿರ್ತಾವು.
ಹಾ ಹಾ. ಹೌದು ಹೌದು. ಆತವ್ರಿಪ್ಪ.
ಆಗಿರ್ತಕ್ಕಂಥ ತಪ್ಪನಂತಕ್ಕಂಥ ಬದಿಗೊತ್ತಿ ಒಪ್ಪನಂತಕ್ಕಂಥ ಮಾತೆತ್ತಿಕೊಂಡು ಸ್ವೀಕರಿಸ್ತಿರುತ್ತೇಳಿ ಆತ್ಮವಿಶ್ವಾಸ ಇಟ್ಟು ಎಲ್ಲರಿಗೂ ತಿರುಗಾಡಿ ಕಾಲು ಹಿಡಿಯಲು ಪುಣ್ಯಾತ್ಮರು ಇದೇ ನೀ ಮೈಕೆ ಪಾದ ತಿಳ್ಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳುತ್ತಾ
ಇಟ್ಟು ಹೇಳುತ್ತಾ ಹೇಳುತ್ತಾ
ಅದಕ್ಕೆ ರಮೇಶಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೊಂದು ಮಾತನ್ನು ಹೇಳ್ತಾರ.
ಏನ್ ಹೇಳಿದ್ರಿಪ್ಪ ಮಾತಾ?
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ.
ಹೌದು ಹೌದು.
ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ಕೂಡಿಕೊಂಡಿರುವ ನಮ್ಮ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ಅಂತೇಳಿ ಬಸವಣ್ಣವ್ರು ಈ ಮಾತು ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರ.
ಬಸವಣ್ಣವ್ರು ಇದೇ ಮಾತು 12ನೇ ಶತಮಾನದಾಗ ಯಾಕೆ ಹೇಳಿದ್ರು ಅಂತ ಕೇಳಿದ್ರ, ಏನೇ ಕಾಯಕ ಕೆಲಸಗಳನ್ನು ಮಾಡಿದ್ರು ಸಹಿತ ಮಾಡಿರ್ತಕ್ಕಂಥ ಏನೋ ಒಬ್ರು ಜೋಗಿ ಜಂಗಮರು ಮನೆ ತಕ್ಕ ಬಂದರಂದ್ರ ಅವ್ರಿಗೊಂದು ತುತ್ತವನ್ನು ಅನ್ನ ನೀಡಿ ಅವ್ರ ಮನಸ್ಸು ಶಾಂತ ಮಾಡಿ ಕಳಿಸಿದ್ರೆ ಸದಾನ ಕಾಲ ಅನ್ನ ತುಂಬಿ ತುಳುಕ್ತದ ಅಂತೇಳಿ ಬಸವಣ್ಣವ್ರು ಹೇಳಿರುವಂತ ಮಾತೈತಿ.
ಯಾಕೆ ಹೇಳಿದ್ರಿಪ್ಪ? ಹೌದು. ಹಾ ಹಾ. ಹೌದು ಹೌದು.
ಅದಕ್ಕಿರ್ಲಿ, ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ ಎರಡೂ ಕಲಾ ಸಂಘಗಳು ನಡೆದಾವ.
ಹಾ ಹಾ ನಡೆಯುವುದವ್ರಿಪ್ಪ.
ಆ ಬಾಳೆನ ಮಾತಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ.
ಹೌದು.
ಈಗ ಒಂದು ಯಥಾ ಪ್ರಕಾರ ನಾಲ್ಕುಡಿ ಒಂದು ಸತ್ಯ ಸುಂದರ ಚಾಲವನ್ನ ಹಾಡಿ ನಮ್ಮ ಜೊತೆಲಿ ಹಾಡುವಂತ ಕಲಾವಿದರು ಪಾಳೆ ಕೊಟ್ಟೆ ಬಿಡ್ರಿ.
ಹಾಡಿ ಕೊಟ್ಟು ಬಿಡ್ರಿಪ್ಪ.